ಊರಿಗೊಬ್ನೇ ದೊಣ್ಣೆ ನಾಯಕ. ಇದು ನಾನ್ ಹೇಳ್ತಿರೋದಲ್ಲ, ಇದು ಗಾದೆ ಮಾತು.
And rain some father Govinda Govinda.
ಇವ್ರು ಹೇಳೋದೆಲ್ಲ ವೇದವಾಕ್ಯ, ಇದನ್ನ ಫಾಲೋ ಮಾಡುವಂತ ಒಂದಷ್ಟು ಭಕ್ತರು. ಹ್ಮ್ no comments. So ಈ ವಿಡಿಯೋ ಪ್ಯೂರ್ಲಿ ನನ್ನ ಅನಿಸಿಕೆ. ಇಲ್ಲಿ ಯಾರಿಗೂ ಹೇಟ್ರೆಡ್ ಇಲ್ಲ, ಯಾರಿಗೂ ಸಪೋರ್ಟ್ ಇಲ್ಲ. Individual as a female moto vlogger, Kannada content creator ನಾನು ಸಹ ಆಗಿರೋದ್ರಿಂದ ಕೆಲವೊಂದು ವಿಚಾರಗಳ ಬಗ್ಗೆ ನಾನು ಸಹ ಧ್ವನಿನ ಎತ್ತಬೇಕು. ಲೇಟಾಗಿ ಯಾಕೆ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಅಲ್ಲಿ ಹಾಕೋರು ಇರ್ತೀರಾ. ಸ್ವಲ್ಪ ವಿಚಾರದ ಬಗ್ಗೆ ಕ್ಲಾರಿಫಿಕೇಶನ್ಸ್ಗಳು ಬೇಕಾಗಿತ್ತು. ಒಂದಷ್ಟು ವಿಚಾರದ ಬಗ್ಗೆ ಕ್ಲಾರಿಟಿ ಸಿಕ್ಕದ ಮೇಲೆನೆ ನಾನು ವಿಡಿಯೋ ಮಾಡೋದು. ನನ್ನ ತುಂಬಾ ಟೈಮಿಂದ ಫಾಲೋ ಮಾಡ್ಕೊಂಡಿದ್ದು ಫಾಲೋ ಮಾಡ್ಕೊಂಡು ಬಂದಿರೋರಿಗೆ ನಾನು ಯಾವ ರೀತಿ ಕಾಂಟೆಂಟ್ಗಳನ್ನ ಕೊಟ್ಟಿದ್ದೀನಿ ಅಂತ ಹೇಳಿ ಆವರೇಜ್ ಐಡಿಯಾ ಇರುತ್ತೆ. ಈಗ ಹೊಸದಾಗಿ ಬಂದು ಇಲ್ಲಿ ಬ್ರಿಂಜಾಲ್ ಬದನೆಕಾಯಿ ಅಂತ ಕಮೆಂಟ್ ಹಾಕೋರ್ಗೆ I don't care. ಯಾಕಂದ್ರೆ ನನ್ನ ಬಗ್ಗೆ ನಿಮ್ಗೆ ಮ್ಯಾಟ್ರೇ ಗೊತ್ತಿರಲ್ಲ, ಬಂದು ಭಕ್ತರುಗಳು ಕಮೆಂಟ್ ಹಾಕ್ತೀರಾ, ಪರವಾಗಿಲ್ಲ, ರೆಸ್ಪೆಕ್ಟ್ಫುಲ್ ಆಗಿ ಹೇಳ್ತೀನಿ. Thank you. First video start ಮಾಡೋಕ್ಕಿಂತ ಮುಂಚೆನೆ ಬೈ the Y, ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ, ನನ್ಗೂ ಇದಕ್ಕೂ ಏನ್ ಸಂಬಂಧ, ನಾನು ಯಾಕೆ ಧ್ವನಿ ಎತ್ತುತ್ತಾ ಇದ್ದೀನಿ, ಕ್ಲಾರಿಟಿ ಕೊಡ್ತೀನಿ. ಇಲ್ಲಿ ಯಾರ್ಯಾರಿಗೂ ಪರ್ಸನಲ್ ಅಟ್ಯಾಕ್ ಇಲ್ಲ. ನನಗೆ ಅವ್ರ ಮೇಲೆ ಕೋಪ ಇರ್ಬೋದು ಅಥವಾ ಅವ್ರು ನನ್ನ ಮೇಲೆ ಕೋಪ ಇರ್ಬೋದು. ನೋ, ಪ್ಯೂರ್ಲಿ ನೋ. ನಾನು ಯಾರಿಗೂ ಸಪೋರ್ಟು ಮಾಡ್ತಿಲ್ಲ ಅಥವಾ ನಾನು ಯಾರ ಬಗ್ಗೆನೂ ಬ್ಲೇಮು ಮಾಡ್ತಿಲ್ಲ. But as a Kannada content creator, moto vlogging ಅನ್ನೋ ಒಂದು ಕಮ್ಯುನಿಟಿಯಲ್ಲಿ ಬರ್ತಾ ಇರುವಂತ ಇಶ್ಯೂ ಬಗ್ಗೆ ನನಗೆ ತಿಳಿದಿರುವಂತ ಒಂದಷ್ಟು ವಿಚಾರಗಳನ್ನ ಹಂಚ್ಕೋತೀನಿ. As a female moto vlogger ನಾನೊಂದಷ್ಟು ಪ್ರಶ್ನೆಗಳನ್ನ ಈಗ ಇಡ್ತೀನಿ. ಇದೇ ಸ್ವಾತಿ ಯಾವಾಗ ನೇಪಾಳ್ ರೈಡ್ ಹೋದ್ಲು, ಯಾವಾಗ ಲಡಾಖ್ ರೈಡ್ ಹೋದ್ಲು, ಆ ಟೈಮಲ್ಲಿ ಯಾರು ಸಪೋರ್ಟ್ ಕೊಟ್ರು ನನಗೆ, ಯಾವ ಕಾಂಟೆಂಟ್ ಕ್ರಿಯೇಟರ್ಗಳು ಸಪೋರ್ಟ್ ಕೊಟ್ರು ಹೇಳಿ. ಇವ್ರು ಕೇಳು ಹೇಳುವಂತ ಒಂದಷ್ಟು ವಿಚಾರಗಳು ನಮ್ಗೆ ಕಂಡ್ಬರುತ್ತೆ. ಡ್ಯಾಶ್ ಡ್ಯಾಶ್ ವ್ಲಾಗರ್ಸ್ಗಳು ರೈಡಿಗೆ ಹೋಗ್ಬೇಕಾದ್ರೆ ಸಪೋರ್ಟ್ ಸಿಕ್ಲಿಲ್ಲ ಅಂತ ಹೇಳಿ ಕಮೆಂಟ್ಗಳನ್ನ ಹಾಕ್ತಾರೆ. ಜೊತೆಗೆ ಅದರಲ್ಲಿ ಬ್ರಾಡ್ಕಾಸ್ಟ್ ಅಲ್ಲೂ ಕೂಡ ಇದ್ರ ಬಗ್ಗೆ ವಿಚಾರ ಬರುತ್ತೆ. ಆದ್ರೆ ಇದೇ ಕಾಂಟೆಂಟ್ ಕ್ರಿಯೇಟರ್ಸ್ಗಳು ಒಬ್ಬ ಫೀಮೇಲ್ ರೈಡರ್ ಇಷ್ಟೆಲ್ಲ ಏನು ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕದವರು ಅಂತ ಹೇಳಿದಾಗ ಸಪೋರ್ಟ್ ಸಿಸ್ಟಮ್ ಏನಕ್ಕೆ ಸಿಕ್ಲಿಲ್ಲ, ಏನಕ್ಕೆ ಕೊಡ್ಲಿಲ್ಲ? ಸರಿ, ನನ್ ವಿಷಯ ಬಿಡ್ರಿ. ಕರ್ನಾಟಕದಿಂದ ಫಸ್ಟ್ ಇಂಟರ್ನ್ಯಾಷನಲ್ ರೈಡ್ ನ ಮಾಡಿದಂತ ಫೀಮೇಲ್ ಯಾರು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಆಕೆ ಅಷ್ಟೆಲ್ಲ ಸ್ಟ್ರಗಲ್ ಮಾಡಿ ಹೋದಾಗ ಇದೇ ಕ್ರಿಯೇಟರ್ಸ್ಗಳು ಎಲ್ಲೋಗಿದ್ರು? ಇವಾಗ ನಾವು ಮುಂದೆ ತಾವು ಮುಂದೆ ಅಂತ ಹರ್ಕೋತಾ ಇರುವಂತ ಕ್ರಿಯೇಟರ್ಸ್ ಫಿಮೇಲ್ ರೈಡರ್ಸ್ ಗಳಿಗೆ ಯಾಕೆ ಸಪೋರ್ಟ್ ನ ಕೊಡ್ತಿಲ್ಲ? ಓಕೆನಾ, ಬಿಡ್ರಿ, ಹೋಗ್ಲಿ, ಅದಕ್ಕೂ ಸಪೋರ್ಟ್ ಇಲ್ಲ. ನೆಕ್ಸ್ಟ್ ತಗೊಳ್ಳೋಣ.
ನಮ್ಮ ಕರ್ನಾಟಕದಿಂದ ಯುನೈಟೆಡ್ ವ್ಯಾಂಡರರ್ ಅಂತ ಹೇಳ್ಬಿಟ್ಟು ಒಬ್ಬ ಕಾರಲ್ಲಿ ಇಂಟರ್ನ್ಯಾಷನಲ್ ರೈಡ್ ನ ಜಮಾನ್ದಲ್ಲೇ ಮಾಡ್ದ. ಬ್ರ್ಯಾಂಡ್ ಸಪೋರ್ಟ್ ಮಾಡ್ಲಿಲ್ಲ, ಜನ ಸಪೋರ್ಟ್ ಮಾಡಿದ್ರು, ಕಳ್ಸಿದ್ರು. ಅವತ್ತಿಲ್ದಿರೋರು ಇವತ್ ಯಾಕೆ ಧ್ವನಿ ಎತ್ತುತ್ತಿಲ್ಲ, ಯಾಕೆ ಸಪೋರ್ಟ್ ಮಾಡ್ಲಿಲ್ಲ? ಬಿಡ್ರಿ ಹೋಗ್ಲಿ, ಕಾರಲ್ಲಿ ಹೋದ್ರು ಅವ್ರ ಬೈಕಲ್ಲಿ ಹೋದ್ರು. ನಮ್ಮ ಸುದರ್ಶನ್ ಸಂಚಾರಿ ಸೈಕಲ್ ಅಲ್ಲಿ ಪ್ರಯಾಣನ ಮಾಡಿದ್ರು, ಪ್ರಪಂಚನ ಸುತ್ತಿದ್ರು. ಅವತ್ ಯಾಕೆ ಸಪೋರ್ಟ್ ಮಾಡ್ಲಿಲ್ಲ? ಇವತ್ ಯಾಕೆ ಬೇರೆಯವ್ರ ಹತ್ರ ನೀವು ಸಪೋರ್ಟ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಬ್ರದರ್? ಕರೆಕ್ಟ್ ಅಲ್ವಾ? ಆಯ್ತು ಬಿಡ್ರಿ. ಇಷ್ಟೆಲ್ಲಾ ಮಾಡಿದ ಮೇಲೂನು ನಮ್ಮಲ್ಲಿರುವಂತ ಲೆಜೆಂಡ್ ರೈಡರ್ಸ್ ಯಾರ್ಯಾರು? D V in Kannada, Gautam Naidu, Nikhil sixty nine the Wanderlust, ಆಮೇಲೆ ದಿ ಥ್ರಾಟಲರ್ ಹರ್ಷ, ಮೋಹನ್ ಜಯಣ್ಣ, ಅಂಕಿತ್ತು, ಆಮೇಲೆ ಮಿಸ್ಟರ್ ತ್ರೀ ಫಿಫ್ಟಿ ಗಣೇಶು, ಸತೀಶ್ ಹಿರೇಗೌಡ, ಆಮೇಲೆ ಯಾರು D C days, my god list ಬೇಕಾ, ಟ್ರಿಪಲ್ ರಶ್ಶು, ಎಷ್ಟ್ ಜನ, ಗೀಕ್ ಇಂಡಿಯಾ, ಸಾಕ್ಷಿ, ಎಷ್ಟು ಜನ ಬೇಕು ನಿಮಗೆ? ಇವರೆಲ್ಲ ಎಲ್ಲೋದ್ರು? ಇವಾಗ ಬಂದು ನಾನು ತಾನು ಅಂತ ಹೇಳಿ ಕಾಂಟ್ರವರ್ಸಿಗಳನ್ನ ಮಾಡಿ ಇಲ್ಲಿ ಗುಂಪುಗಾರಿಕೆ ಮಾಡ್ತಾ ಇರುವಂತ ಕ್ರಿಯೇಟರ್ಸ್ಗಳಿಗೆ ಈ ತರ ಲೆಜೆಂಡರಿ ರೈಡರ್ಸ್ಗಳು ಆಲ್ರೆಡಿ ನಮ್ಮ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ ಆಲ್ರೆಡಿ ಹವಾನ ಕ್ರಿಯೇಟ್ ಮಾಡಿದ್ದಾರೆ. ಈಗ ಬಂದು ಇನ್ನೊಬ್ರನ್ನ ತುಳಿದು ಇನ್ನೊಬ್ರನ್ನ ಮೇಲೆ ಕೆತ್ತಿ ಕಾಂಟ್ರವರ್ಸಿ ಮಾಡ್ಕೊಳ್ಳುವಂಥದ್ದು ಯಾಕೆ? ಹೇಳಿದ್ರಿ ಬಹಳಷ್ಟು ವಿಡಿಯೋಸ್ಗಳಲ್ಲಿ, ಪ್ರತಿ ತಿಂಗಳು ಶೌಟ್ ಔಟ್ ಕೊಡ್ತೀವಿ, ನಮ್ಮ ಕಷ್ಟ ಯಾರು ಕಾಂಟೆಂಟ್ ಕ್ರಿಯೇಟರ್ಸ್ಗಳು ಕನ್ನಡದಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ರೀಚ್ ಇಲ್ಲ ಅಂತವ್ರಿಗೆ ಏನೋ ಸಪೋರ್ಟ್ ಮಾಡ್ತೀವಿ. ಹ್ಮ್ ನೋಡಿದ್ವಿ ಯಾರ್ಯಾರು ಸಪೋರ್ಟ್ ಮಾಡಿದೀರಾ, ಯಾರ್ಯಾರಿಗೆ ಸಪೋರ್ಟ್ ನ ಕೊಟ್ಟಿದ್ದೀರಾ ಅಂತ ಹೇಳಿ ಎಲ್ಲರಿಗೂ ಚೆನ್ನಾಗಿ ಗೊತ್ತಾಗಿದೆ.
ಅರ್ಥ ಆಯಿತು ಅನ್ಸುತ್ತೆ.
ನಾನು ಇನಿಷಿಯಲ್ ಸ್ಟೇಜ್ ಅಲ್ಲಿ ಇದ್ದಾಗ ಸಪೋರ್ಟ್ ಮಾಡಿ ಅಂತ ಹೇಳಿ ಎಲ್ಲಾರ ಹತ್ರನೂ ಕೇಳ್ಕೊಂಡಿದ್ದೀನಿ, ಕೊಲಾಬ್ರೇಷನ್ ಮಾಡಿ ಅಂತ ಎಲ್ಲಾರ ಹತ್ರ ಕೇಳ್ಕೊಂಡಿದ್ದೀನಿ. ಫೀಮೇಲ್ ರೈಡರ್ ಅಂತಾನೋ ಅಥವಾ ನಿಮ್ಗೆ ನಮ್ಮ ಮೇಲೆ ಏನೋ ಫೀಮೇಲ್ಸ್ ಗಾಡಿ ಓಡ್ಸಲ್ಲ ಅಂತ ನೀವು ದೂರ ತಳ್ತಿರೋ ನಮಗ್ ಗೊತ್ತಿಲ್ಲ, ಸಪೋರ್ಟ್ ಅಂತೂ ಸಿಕ್ಕಿಲ್ಲ ಬಿಡಿ. ಆದ್ರೂ ನಾವು ಇಷ್ಟು ವರ್ಷದಿಂದ ಕಷ್ಟ ಬಿದ್ದು ಎಫರ್ಟ್ಸ್ ಹಾಕಿನೋ ಕನ್ಸಿಸ್ಟೆನ್ಸಿ ಕೊಟ್ಟಿನೋ ಇಲ್ಲಿವರೆಗೂ ಸ್ವಾರ್ಥವಾಗಿ ಸ್ವಾಭಿಮಾನವಾಗಿ ನಾವು ಬೆಳ್ಕೊಂತ ಬಂದಿದೀವಿ. ಯಾರ್ದು ತಲೆ ಹಿಡ್ದಿಲ್ಲ, ತಲೆ ಹೊಡೆದಿಲ್ಲ ಅಷ್ಟೇ. ಈ ಕಾಂಟ್ರವರ್ಸಿಗಳೆಲ್ಲ ಮಾಡ್ಕೊಂಡು ಎಂಡ್ ಆಫ್ the day ಏನಾಗುತ್ತೆ ಗೊತ್ತಾ, ಬೇರೆ ಲ್ಯಾಂಗ್ವೇಜ್ ಅವರಿಗೆ ನಾವು ನಗೆ ಪಾಟ್ಲಾಗ್ತೀವಿ. ಯಾಕೆ ನೋಡಿ ಇವ್ರ ಕಮ್ಯುನಿಟಿಲೇ ಸ್ಟ್ರಾಂಗ್ ಇಲ್ಲ, ಇವ್ರ ಕಮ್ಯುನಿಟಿಲೇ ಕಿತ್ತಾಡ್ತಾವ್ರೆ ಅಂತ ಹೇಳಿ ನಗೆ ಪಾಟ್ಲಾಗ್ತೀವಿ. ಇನ್ನೊಂದು ವಿಚಾರಕ್ಕೆ ಬರ್ತೀನಿ ನಾನು. ಕನ್ನಡ ಉಳಿವಿಕೆ ಅಥವಾ ಕನ್ನಡದ ವಿಚಾರಗಳಲ್ಲಿ ಎಷ್ಟು ಜನ ಆತ್ಮ ಮುಟ್ಕೊಂಡು ಹೇಳಿ ನನಗೆ, ಎಷ್ಟು ಜನ ಕಾಂಟೆಂಟ್ ಕ್ರಿಯೇಟರ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿದ್ದೀರಾ? ನೀವು ಹಿಂದೆ ಕೂತ್ಕೊಂಡು ವರ್ಕ್ ಮಾಡೋದಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನ ಧ್ವನಿ ಎತ್ತಿದ್ದೀರಾ ನನಗೆ ಹೇಳಿ. ಕನ್ನಡ ವಿಚಾರಗಳು ಬಂದಾಗ ಇದೇ ಸ್ವಾತಿ ಓರಿಯಾನ್ ಮಾಲ್ ಮುಂದೆ ನಿಂತ್ಕೊಂಡು ಜಗಳ ಆಡ್ತಾಳೆ, ರೋಡಲ್ಲಿ ನಿಂತ್ಕೊಂಡು ಜಗಳ ಆಡ್ತಾಳೆ, ಇನ್ನೊಂದು ಈವೆಂಟ್ಗಳಲ್ಲಿ ಹೋದಾಗ ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಸ್ ಗಳಿಗೆ ಸಪೋರ್ಟ್ ಮಾಡಿ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿ ಎಲ್ಲಾರ್ ಮುಂದೆ ಸಪೋರ್ಟ್ ಕೊಡ್ರಿ ಸಪೋರ್ಟ್ ಕೊಡ್ರಿ ಎಷ್ಟು ಕೇಳಿದೀನಿ. ಅವತ್ತಿನಿಂದ ಇವತ್ತಿನವರೆಗೂ ನೀವೇನಾದ್ರೂ ಇದೇ ರೀತಿ ಕನ್ನಡ ವಿಚಾರಗಳಲ್ಲಿ ಒಂದೇ ಒಂದು ಧ್ವನಿ ಎತ್ತಿದ್ದೀರಾ? ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಹೇಳಿದೀನಿ, ಒಬ್ಬೊಬ್ಬ ಕನ್ನಡ ಕಾಂಟೆಂಟ್ ಕ್ರಿಯೇಟರ್ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಅಂತ ಹೇಳಿ.
ಯಾರ ಧ್ವನಿ ಎತ್ತಲಿಲ್ಲ. ನಾನು ಹೇಳ್ತಿದ್ದೀನಲ್ಲ, ನಮ್ಮಿಂದ ಕನ್ನಡ ಉದ್ಧಾರ ಆಗ್ಬಿಡುತ್ತೆ, ನಮ್ಮಿಂದ ಏನೋ ಇದಾಗ ಬೇಡ. ನಾನು ಆತರ ಹೇಳ್ತಿಲ್ಲ, ನಮ್ಮಿಂದ ಉದ್ಧಾರ ಆಯ್ತು, ನಮ್ಮಿಂದಾನೇ ಏನೋ ಆಗೋಯ್ತು ಅಂತ ಹೇಳ್ತಿಲ್ಲ. ಅಟ್ ಲೀಸ್ಟ್ ಒಂದು ಕನ್ನಡ ಕರ್ನಾಟಕದಲ್ಲಿದ್ದೀರಾ, ಇಲ್ಲಿ ಅನ್ನ ತಿಂತಾ ಇದ್ದೀರಾ ಅಂತ ಹೇಳಿ ಆ ನಿಯತ್ತಿಗಾದ್ರೂ ನೀವು ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಸ್ ಅಂತ ಹರ್ಕೋತೀರಾ ಅಲ್ವಾ ಹರ್ಕೋತೀರಾ ಅಲ್ವಾ? ಆ ವಿಚಾರಗಳಿಗೆ ಒಂದು ಸಣ್ಣ ಧ್ವನಿ ಎತ್ತಿದಿದ್ರೆ ನಿಮ್ಮ ಮೇಲಿರೋ ಗೌರವ ಹೆಚ್ಚಾಗಿರೋದು, ನೀವು ಮಾಡ್ತಾ ಇರುವಂತ ವಿಚಾರಗಳು ಜನಕ್ಕೆ ಲಾರ್ಜರ್ ಆಡಿಯನ್ಸ್ಗೆ ರೀಚ್ ಆಗಿರೋದು. ನಾವು ಸಣ್ಣ ಪುಟ್ಟದವರೇ ನಾವು ಮಾಡಿದಾಗ ದೊಡ್ಡ ದೊಡ್ಡ ಆಡಿಯನ್ಸ್ಗಳಿರುವಂತ ಎಲ್ಲಾ ಕ್ರಿಯೇಟರ್ಸ್ಗಳು ಧ್ವನಿ ಎತ್ತಬೇಕಿತ್ತು. ಯಾಕೆ ಎತ್ತಲ್ಲ ನೀವು ಧ್ವನಿಗಳನ್ನ? ಕನ್ನಡ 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 ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಹಾಡಾಕೊಳ್ಳೋದಲ್ಲ, ಸ್ಟೋರಿಗಳು ಹಾಕೊಳ್ಳೋದಲ್ಲ, ಡೈಲಾಗ್ಗಳು ಬಿಡೋದಲ್ಲ, ವಿಚಾರಗಳಿಗೆ ಧ್ವನಿ ಎತ್ತೋರು ನೀವಾಗಬೇಕು. ಆಗ್ಲೇನೆ ಒಂದು ಸಣ್ಣ ಸಾಸಿವೆ ಕಾಳಿನ ಸಹಾಯ ಅದು. ನಮ್ಮಿಂದ ಉದ್ಧಾರ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ, ಒಂದು ಸಹಾಯ ಅಷ್ಟೇ, ಒಂದು ಜಾಗೃತಿ ಮೂಡಿಸುವಂತ ವಿಚಾರ ಅದಾಗಿರುತ್ತೆ. ಇದನ್ ಮಾಡಲ್ಲ, ಅವೇರ್ನೆಸ್ ರೈಡ್ಗಳನ್ನ ಮಾಡಲ್ಲ ನೀವೆಲ್ಲ ಮೋಟೋ ವ್ಲಾಗರ್ಸ್. ಏನಂತೀರಾ? ಒಂದು ಗಾಡಿಯ ಬಗ್ಗೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತೀರಾ, ಒಂದು ಗಾಡಿ ಬಗ್ಗೆ ಇನ್ನೊಂದು ಹೇಳ್ತೀರಾ, ಒಟ್ಟಿನಲ್ಲಿ ಈ ಬ್ರ್ಯಾಂಡ್ನ ತುಳಿತೀರಾ. ಯಾಕೆ ಯಾಕೆ ಯಾಕೆ? ಆರಿ ಓನರ್ ನಾನಲ್ವಾ? ಆರಿ ಬಗ್ಗೆ ಗಾಡಿ ಬಗ್ಗೆ ನನಗ್ ಗೊತ್ತಿಲ್ವಾ? ಯಾವ ರೀತಿ ಆಸ್ ಅ ಫೀಮೇಲ್ ರೈಡರ್ಗೆ ಆರಿಯಿಂದ ಸಪೋರ್ಟ್ ಸಿಸ್ಟಮ್ ಇದೆ ಅನ್ನೋದು ನಿಮಗ್ ಗೊತ್ತಾ? ನಾನ್ ಎಷ್ಟು ಗಾಡಿ ಬ್ರೇಕ್ ಡೌನ್ ಆಗಿದೆ ಅಂತ ನಿಮ್ಮ ಹತ್ರ ನಾನು ಹೇಳಿದ್ದೀನ? ಯಾವತ್ತಾದ್ರೂ ನನ್ನ ಭೀಮಾ ಬ್ರೇಕ್ ಡೌನ್ ಆಗಿದಾನ? ಈ ತರ ಹೇಟ್ರೇಟ್ ಸ್ಪ್ರೆಡ್ ಮಾಡಿದ್ರೆ ಆಡಿಯನ್ಸ್ ನ ಕ್ಯಾಚ್ ಹಾಕೋಬಹುದು ಅಂತ ಅನ್ಕೊಂಡಿದ್ರೆ ಬಹಳ ದೊಡ್ಡ ತಪ್ಪು. ಅದು ಮುಂದೆ ಒಂದಿನ ನಿಮ್ಗೆ ಗೊತ್ತಾಗುತ್ತೆ. ಹೇಳ್ತಾರಲ್ಲ, ಸಣ್ಣ ಸಣ್ಣ ಮೆಟ್ಲುಗಳನ್ನ ಹತ್ಕೊಂಡ್ ಬರ್ಬೇಕು, ಒಂದೇ ಸತಿ ಹತ್ತಿದ್ರೆ ಡುಂಕ್ ಅಂತ ಬಿದೋಗ್ತಾರೆ ಅಂತ. ಜನಕ್ಕೆ ರಿಯಾಲಿಟಿ ಟಚ್ ಗೊತ್ತಾದ್ಮೇಲೆ ತಾನಾಗ್ ತಾನೇ ಬುದ್ಧಿ ಬರುತ್ತೆ. ನಾವುಗಳು ನಿಯತ್ತಾಗಿ ಗೇರ್ಸ್ ಹಾಕೊಂಡು ಮೈ ತುಂಬಾ ಬಟ್ಟೆ ಹಾಕೊಂಡು ಕಾಂಟೆಂಟ್ ಮಾಡ್ತೀವಿ ಅಂದ್ರೆ ನೋಡಲ್ಲ. ಅದೇ ಅರೆ ಬರೆ ಬಟ್ಟೆ ಹಾಕೊಂಡು ಬೈಕ್ ಮೇಲೆ ಕೂತ್ಕೊಂಡವಳೆ, ಎದೆ ತೋರಿಸ್ತಾವಳೆ, ಅತ್ತಿಕ ತೋರಿಸ್ತಾವಳೆ ಅಂತ ಹೇಳಿದ್ರೆ ಜನ ಬಗ್ಗು ನೋಡ್ತಾರೆ. ಯಾಕಂದ್ರೆ ಕಾಂಟೆಂಟ್ ಏನು ಮಾಡಕ್ಕಾಗಲ್ಲ, ಕಾಂಟ್ರವರ್ಸಿ ಮಾಡ್ಕೊಂತಾರೆ. ಸೊ ನಾವು ನಿಯತ್ತಾಗಿ ಬಟ್ಟೆ ಹಾಕೊಂಡು ಕಾಂಟೆಂಟ್ ಮಾಡ್ತೀವಲ್ಲ, ಅದಕ್ಕೆ ಜನ ನೋಡಲ್ಲಪ್ಪ. ಈ ತರ ಎಲ್ಲ ಇದ್ದಾಗ ರಿಯಲ್ ಕಾಂಟೆಂಟ್ ಕ್ರಿಯೇಟರ್ಸ್ ಗಳಿಗೆ ವ್ಯಾಲ್ಯೂ ಮಾರ್ಕೆಟ್ ಅಲ್ಲಿ ಕಮ್ಮಿ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ ನಾನೇ great, the God is great, I am God ಅಂತ ಹೇಳಿ ಮಾಡ್ತಾ ಇರುವಂತ ವಿಚಾರಗಳಿಂದ ನಮ್ಮ ಓ ಜಿ ರೈಡರ್ಸ್ ಅಂತ ಹೇಳಿದ್ರೆ ಒರಿಜಿನಲ್ ರೈಡರ್ಸ್, ಒರಿಜಿನಲ್ ಗ್ಯಾಂಗ್ಸ್ಟರ್ಸ್, ಏನ್ ಬೇಕೋ ತಗೊಳ್ಳಿ ಅಂತವರ ವ್ಯಾಲ್ಯೂ ಸಿಟಿ ಮಾರ್ಕೆಟ್ ಅಲ್ಲಿ ಇವಾಗ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಮಾಡಬೇಡಿ. ನಿಮ್ದೇನಿದೆ ನೀವು ದಯವಿಟ್ಟು ನಿಮ್ ವಿಚಾರ ನೋಡ್ಕೊಳ್ಳಿ. ನಮ್ಗೆ ಸಪೋರ್ಟ್ ಮಾಡೋದು ಬೇಡ, ಅಥವಾ ನಮ್ಮ ಹತ್ರ ಕೆಣ್ಕೊಂಡ್ ಬರೋದು ಬೇಡ. ನಿಮ್ಮಷ್ಟಕ್ಕೆ ನೀವು ಕಾಂಟೆಂಟ್ ಮಾಡಿ, ನಿಮ್ ಕ್ರಿಯೇಟಿವಿಟಿ ನಿಮ್ಗೆ ಚೆನ್ನಾಗಿದ್ರೆ ನಿಮ್ಗೆ ಜನ ಬರ್ತಾರೆ, ನಮ್ಮ ಹತ್ರ ಚೆನ್ನಾಗಿದ್ರೆ ನಮ್ಮ ಹತ್ರ ಬರ್ತಾರೆ. ಪ್ಯೂರ್ ಜೆನ್ಯೂನ್ ಆಗಿರುವಂತ ಕಾಂಟೆಂಟ್ ನ ಕೊಡಿ, ಎಲ್ಲರಿಗೂ ರೀಚ್ ಆಗಿ. ಈ ರೀತಿ ಕಾಂಟ್ರವರ್ಸಿನ ಮಾಡ್ಕೊಂಡು ಈ ತರ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿ ಸಪೋರ್ಟ್ ಕೊಡದೆ ಇರುವಂತದ್ದು ಇದನ್ನ ಮಾಡಬೇಡಿ. ಗೇಮ್ ಪ್ಲೇ ಮಾಡಬೇಡಿ. ಗಿವ್ ಅವೇ ಮಾಡ್ತೀವಿ ಅಂತ ಹೇಳಿ ಗಿವ್ ಅವೇ ಮಾಡ್ತಾರೆ ಅವ್ರುಗಳು, ಯಾರಾದ್ರೂ ಆಗಿರ್ಬೋದು, ನಾನು ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ. ಗಿವ್ ಅವೇ ಮಾಡೋರು ಇದಾರೆ, ಮಾಡದೆ ಮಾಡದೆ ಡುಬಾಕ್ ಮಾಡೋರು ಇದಾರೆ.
ಗಿವ್ ಅವೇ ಮಾಡ್ತೀವಿ ಅಂತ ಹೇಳಿದಾಗ ಕೆಲವರು ಗಿವ್ ಅವೇ ಮಾಡಿದ್ದಾರೆ. ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡದೇ ಇಲ್ದಿರುವಂತ ಕ್ಯಾಟಗರಿ ಅವರು ತುಂಬಾ ಜನ ಇದ್ದಾರೆ. ನೀವೇ ಅರ್ಥ ಮಾಡ್ಕೊಳ್ಳಿ, ನಾನೇನು ಹೇಳಲ್ಲ. ಒಬ್ಬ ಬೈಕರು ಆಫ್ ರೋಡಿಂಗ್ ಮಾಡ್ತಾನೆ, ಟೂರಿಂಗ್ ಮಾಡ್ತಾನೆ, ಲಕ್ಷ ಲಕ್ಷ ದುಡ್ಡನ್ನ ಖರ್ಚು ಮಾಡ್ಕೊಂಡು ಹೊಸ ಹೊಸ ಜಾಗಗಳನ್ನ ತೋರಿಸಿ ಕಾಂಟೆಂಟ್ ನ ತಂದು ವಿಡಿಯೋ ಮಾಡೋ ಮೋಟೋ ವ್ಲಾಗರ್ಗೂ, ಓಡಿಸಿರೋ ರಸ್ತೆಯಲ್ಲೇ ಗಾಡಿಗಳನ್ನ ಓಡಿಸಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ವಿಡಿಯೋ ಮಾಡೋರ್ಗೂ ಬಹಳ ವ್ಯತ್ಯಾಸ ಇದೆ, ಅರ್ಥ ಮಾಡ್ಕೊಳ್ಳಿ. ಸೊ ಈ ರೀತಿ ಕಾಂಟ್ರವರ್ಸಿಗಳನ್ನ ಬಿಡಿ. ಹೆಣ್ಣು ಮಕ್ಕಳು ಸಹ ಈ ಫೀಲ್ಡ್ ಅಲ್ಲಿ ತುಂಬಾ ಫೈಟ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ವ್ಯೂಸು ಲೈಕ್ಸ್ಗೆ ಬದನೆಕಾಯಿ ಬ್ರಿಂಜಲ್ ಅದೆಲ್ಲ ಮಾಡೋದಾಗಿದ್ರೆ ನಾನು ಯಾವತ್ತೂ ಜಮಾನದಲ್ಲೇ ಮಾಡಿ ಬಿಸಾಕ್ಬಿಡ್ತಿದ್ದೆ. ಆ ತರ ಮಾಡ್ತಿಲ್ಲ ನಾನು. ವ್ಯೂಸು ಲೈಕ್ಸ್ ಎಲ್ಲ ಸೀನೇ ಇಲ್ಲ ನನ್ನ ಹತ್ರ. ನನ್ನ ಅನಿಸಿಕೆ, ಸಪೋರ್ಟ್ ಸಿಸ್ಟಮ್ ಇಲ್ಲ, ಯಾಕೆ ಇದನ್ನ ಮಾಡ್ಬೇಕಲ್ವಾ? ಸೊ ಎನಿವೇಸ್, ಈ ಕಾಂಟ್ರವರ್ಸಿಗೆಲ್ಲ ಒಂದು ಮುಕ್ತಿ ಸಿಕ್ಲಿ, ಇದರಿಂದ ಎಲ್ಲರೂ ಚೆನ್ನಾಗಿರ್ಲಿ ನಮ್ಮ kannada ಕಾಂಟೆಂಟ್ ಕ್ರಿಯೇಟರ್ಸ್, ಮತ್ತೆ ನಗೆ ಪಾಟ್ಲಾಗೋದು ಬೇಡ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಷಯನೆಲ್ಲ ಬೇಗ ಮುಚ್ಚಿಬಿಟ್ಟು ಸೈಲೆಂಟ್ ಆಗಿ ನಿಮ್ ನಿಮ್ ಕಾಂಟೆಂಟ್ಗಳನ್ನ ನೀವು ನೀವು ಹಾಕೊಂಡು ಹೋಗಿ. ಹೇಳೋದು, ಹೆಣ್ಮಕ್ಳು ಸಹ ಈ ಫೀಲ್ಡ್ ಅಲ್ಲಿ ತುಂಬಾ ಕಷ್ಟ ಪಡ್ತಿದ್ದಾರೆ, ದಯವಿಟ್ಟು ಸಪೋರ್ಟ್ ಮಾಡಿ. ಊರಿಗೊಬ್ಬನೇ ದೊಣ್ಣೆ ನಾಯಕ ಅಲ್ಲ, ಎಲ್ಲಾರ್ಗೂ ಒಂದ್ ಕಾಲ ಬರುತ್ತೆ, ಭೂಮಿ ತಿರುಗ್ತಾ ಇರುತ್ತೆ, ಚಕ್ರ ಕಾಲ ಚಕ್ರ, ಎಲ್ಲಾರ್ಗೂ ಒಂದ್ ಟೈಮ್ ಬರುತ್ತೆ ಬಾಸ್ ಅಂತ ನಮ್ ರಜನಿ ಬಾಸ್ ಹೇಳವ್ರೆ. ಕಾದ್ ನೋಡೋಣ, ಇದಕ್ಕೆಲ್ಲ ಒಂದ್ ಮುಕ್ತಿ ಸಿಕ್ಲಿ. ಭಕ್ತಾದಿಗಳಲ್ಲಿ ವಿನಂತಿ, ಕಮೆಂಟ್ಗಳಲ್ಲಿ ನಿಮ್ಗೆ ಓಪನ್ ಆಗಿದೆ ಕಮೆಂಟ್ಸ್ಗಳು, ನಂಗೆ ಗೊತ್ತು ಎಲ್ಲ ಯಾವ ತರ ಕಮೆಂಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ ನಾನ್ ಜಾಸ್ತಿ. ಸೊ ಒಂದಷ್ಟು ವಿಚಾರಗಳು ಹೇಳ್ಬೇಕಿತ್ತು. ಅವತ್ತಿಲ್ದಿರೋ ಸಪೋರ್ಟ್ ಇವಾಗ ಕೊಡ್ತೀನಿ ಅಂತ ಬಂದಿರೋರಿಗೆಲ್ಲ ನಮಸ್ಕಾರ, thank you. And ಈ ವಿಡಿಯೋ ಏನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಿಗೋಣ, ಬಾಯ್ ಬಾಯ್ ಬಾಯ್. ಕನ್ನಡದ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮಗಳನ್ನ ದಯವಿಟ್ಟು ಮಾಡಿ Kannada content creators. Bye by the way, ಇನ್ನೊಂದು ಲಾಸ್ಟ್ ಡೈಲಾಗ್ ಹೇಳ್ಬಿಡ್ತೀನಿ. ಕಾಂಟೆಂಟ್ ನ ಮಾಡಿ, ನಾವೇನು ಬೇಡ ಅಂತ ಹೇಳ್ತಿಲ್ಲ, ಆದ್ರೆ ಹಳ್ಳ ಹಂಪು ದಿಣ್ಣೆ ಈ ತರ ಎಲ್ಲ ತುಂಬಾ ಕಾಂಟ್ರವರ್ಸಿಗಳು ನಡೆಯುತ್ತೆ. ಸ್ಪೆಷಲಿ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿ ಆ ತಪ್ಪ ತಪ್ಪಾಗಿ ಮಾತಾಡ್ತಾರೆ. ಅದೇ ನಿಮ್ ತಂದೆ ತಾಯಿಗೂ ಅಕ್ಕ ತಂಗಿರ್ಗೂ ಈ ತರ ಎಲ್ಲ ಮಾತಾಡ್ತೀರಾ? ಬೇಡ ಅಲ್ವಾ, ಇದು ಸರಿ ಕಾಣಿಸಲ್ಲ. ಹೆಣ್ಮಕ್ಳಿಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ನಿಮ್ ಕಾಂಟೆಂಟು ನೀವೇನಿದೆ ನೀವು ದಯವಿಟ್ಟು ಮಾಡ್ಕೊಳ್ಳಿ, ರೆಸ್ಪೆಕ್ಟ್ ಕೊಡಿ ಹೆಣ್ಮಕ್ಳಿಗೆ.
ಅಷ್ಟೇ.